ಸರ್, ಏನು ಮ್ಯಾಜಿಕ್ ಮಾಡಿದ್ರಿ ಡೆಲ್ಲಿಯಲ್ಲಿ?
ಏನು ಮ್ಯಾಜಿಕ್ ಇಲ್ಲ. ನನಗೂ ಒಂದು ಕ್ಷೇತ್ರ ಕೊಟ್ಟಿದ್ದರು, ನಾಯಿ ನಾಗ್ಲೋಯಿ ಜಾಟ್ ಮಂದರ್ ಅಂತ, ಮಂಡಲ್ ಅಂತ. ಅದು ಜೀವನದಲ್ಲಿ ಯಾರೂ ಗೆದ್ದಿರಲಿಲ್ಲ ಯಾವಾಗೂ. ಇಪ್ಪತ್ತಾರು ಸಾವಿರದಲ್ಲಿ ಈ ಸಾರಿ ಗೆದ್ದರು. ಅದು ನಮ್ಮ ಪಾದರಾಯಪುರ ಇದೆಯಲ್ಲ ಬೆಂಗಳೂರಿನಲ್ಲಿ ಶಿವಾಜಿನಗರ, ಅದಕ್ಕಿಂತ ಕೊನೆಯಾಗಿದೆ. ಹಳೇ ಡೆಲ್ಲಿ ದೆಹಲಿ ಭಗವಂತನ ದಯೆ, ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ, ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಡಬೇಕು ಅನ್ನೋದಕ್ಕೆ ರಾಷ್ಟ್ರದ ರಾಜಧಾನಿ ದೆಹಲಿಯನ್ನು ಮೊದಲನೇ ಬಾರಿಗೆ ತಮ್ಮ ತಮ್ಮಿಂಗ್ ಮೆಜಾರಿಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ಇವತ್ತು ದೆಹಲಿಯ ಜನ ತೀರ್ಮಾನ ಮಾಡಿದ್ದಾರೆ. ಪಕ್ಷದ ಪರವಾಗಿ ನಾನು ಮಹಾಜನತೆಗೆ ಅಭಿನಂದನೆ ಸಲ್ಲಿಸ್ತೀನಿ. ಇದಕ್ಕೆ ಈ ಜಯಕ್ಕೆ ಕಾರಣ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು, ಅವರ ದೂರದೃಷ್ಟಿಯ ಚಿಂತನೆ, ಜನರ ಜೊತೆಯಲ್ಲಿ ಅವ್ರಿಗಿರ್ತಕ್ಕಂಥ ಒಂದು ಹತ್ತಿರದ ಬಾಂಧವ್ಯ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಮತ್ತೆ ಈ ಸಾರಿ ಕ್ಯಾಪಿಟಲ್ ಸಿಟಿ ಆಫ್ ಡೆಲ್ಲಿ, ವಿಶ್ವದ ಭೂಪಟದಲ್ಲಿ ದೆಹಲಿಯನ್ನು ಹೊಸ ದೆಹಲಿ ಆಗಿದೆಯೋ ಹಳೆ ಹಳೆ ದೆಹಲಿಯು ಕೂಡ ಅದೇ ಆಗಬೇಕು ಅನ್ನೋದು ನಮ್ಮ ರಾಷ್ಟ್ರ ನಾಯಕರ, ನಮ್ಮ ನೆಚ್ಚಿನ ಪ್ರಧಾನಿಗಳ ಒಂದು ಚಿಂತನೆ ಆಗಿತ್ತು. ಜನ ಅದಕ್ಕೆ ಮನ್ನಣೆ ಕೊಟ್ಟಿದ್ದಾರೆ. ನನಗೂ ಒಂದು ಕ್ಷೇತ್ರ ಕೊಟ್ಟಿದ್ದರು. ನಾನು ಆ ಕ್ಷೇತ್ರವನ್ನು ಸುತ್ತಾಡಿ ಬೆಂಗಳೂರಿನಲ್ಲಿ ನಾವು ಯಾವ ರೀತಿ ರಾಜಕಾರಣ ಮಾಡೋದು ಅದು ಮಾಡಿದ್ವಿ. ಹಾಂ, ಯಾವತ್ತೂ ಗೆದ್ದಿರಲ್ಲ, ಇಪ್ಪತ್ತಾರು ಸಾವಿರ ಲೀಡ್ನಲ್ಲಿ ಗೆದ್ದಿದ್ದೀವಿ ಅಂತ ಅವರೇ ಕ್ಯಾಂಡಿಡೇಟ್ ಫೋನ್ ಮಾಡಿದರು, ಮನೋಜ್ ಅಂತ ಅಂದ್ಬಿಟ್ಟು. ಆಗ
ಕಾಂಗ್ರೆಸ್ಸು ಗೆದ್ದಾಗ
ಅಲ್ಲ ಸರ್, ಮುಸ್ಲಿಂ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಕ್ಷೇತ್ರದಲ್ಲೂ ಕೂಡ
ಅಪ್ಪ ನೋಡೋ, ಒಂದು ಕಾಂಗ್ರೆಸ್ನವ್ರಿಗೆ ಇನ್ನೇನು ಬೇರೆ ಕೆಲಸ ಇಲ್ಲ, ಇಷ್ಟೆಲ್ಲ ಒಳ್ಳೆ ಬಡ್ಜೆಟ್ ಕೊಟ್ಟಿದ್ದೀವಿ, ನೀವು ಸ್ವಲ್ಪ ದಯವಿಟ್ಟು ಕಣ್ಣಲ್ಲಿರೋ ಪೊರೆ ತೆಗೆದ್ಬಿಟ್ಟು ನೋಡ್ರೆ ಅಂತೀವಿ. ಬಟ್ಟೆ ಕಟ್ಕೊಂಡು ಏನು ಕೊಡಲ್ಲ ಏನು ಕೊಡಲಿಲ್ಲ ಅಂದರೆ ಕಣ್ಣು ಎಲ್ಲಿ ಕಾಣಿಸ್ತದೆ ಅವ್ರಿಗೆ? ಎಲ್ಲಿ ಬಂದಿದೆ, ಏನಾಗಿದೆ, ಎತ್ತಾಗಿದೆ ಅನ್ನೋದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಬೇಕಾಗಿದೆ. ಇವ್ರ ಕಾಲದ ಅನೇಕ ರೈಲ್ವೆ ಯೋಜನೆಗಳನ್ನು ಸುಮಾರು ತೊಂಬತ್ತಾರರಿಂದ ಇದ್ದಂಥದ್ದನ್ನು ಇವತ್ತು ಕೈಗೆ ಎತ್ಕೊಂಡಿದ್ದೀವಿ. ಇವ್ರ ಕಾಲದಲ್ಲಿ ಒಂದು ವರ್ಷಕ್ಕೆ ಏಳ್ನೂರು, ಆರುನೂರು, ಎಂಟುನೂರು, ಎಂಟುನೂರು ಮೂವತ್ತೈದು ಜಾಸ್ತಿ ಇತ್ತು. ನಾನು ಬಂದ ಮೇಲೆ ಎರಡು ವರ್ಷದಲ್ಲಿ, ಹೋದ ವರ್ಷ ಎರಡು ಏಳು ಸಾವಿರದ ಐನೂರ ಐವತ್ತೊಂಬತ್ತು, ಈ ಸಾರಿ ಏಳು ಸಾವಿರದ ಐನೂರ ಅರವತ್ತ್ನಾಲ್ಕು. ನಮ್ಮ ರೈಲ್ವೆ ಬಡ್ಜೆಟು ಇವ್ರದ್ದು ಇದ್ದಿದ್ದು ಎರಡು ಲಕ್ಷನೂ ಇರಲಿಲ್ಲ, ಇವತ್ತು ಎರಡು ಲಕ್ಷದ ಅರವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ ನಮ್ಮ ರೈಲ್ವೆ ಬಡ್ಜೆಟ್ ಇದೆ. ವಿಶೇಷವಾಗಿ ಡಬ್ಲಿಂಗ್ ಮಾಡ್ತಕ್ಕಂಥದ್ದಕ್ಕೆ, ನೂರಕ್ಕೆ ನೂರು ಎಲೆಕ್ಟ್ರಿಫಿಕೇಷನ್ ಮಾಡ್ತಕ್ಕಂಥದ್ದಕ್ಕೆ ರಾಜ್ಯದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದ ಮೇಲೆ ಒಂದು ಸಾವಿರದ ಆರುನೂರು ಕಿಲೋಮೀಟ್ರಿಗೆ ಮೇಲ್ಪಟ್ಟು ಹೊಸ ಲೈನ್ಗಳನ್ನು ಮಾಡಿದ್ದೀವಿ. ಇನ್ನು ಎರಡು ವರ್ಷದಲ್ಲಿ ನಿಮ್ಮ ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ತುಮಕೂರು ಇನ್ನೂರ ಏಳು ಇನ್ನೂರ ತೊಂಬತ್ತೆರಡು ಕಿಲೋಮೀಟ್ರು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮುಗಿಸ್ತಾ ಇದ್ದೀವಿ. ರಾಯದುರ್ಗ ಪಾವಗಡ, ಮಧುಗಿರಿ, ಕೊರಟಗೆರೆ, ಚಿತ್ತೂರು, ತುಮಕೂರು ಸುಮಾರು ಇನ್ನೂರೇಳು ಕಿಲೋಮೀಟ್ರ್ ಅದನ್ನು ಕೂಡ ಮುಗಿಸ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆಯಿಂದ ನಾನು ಸಭೆ ಮಾಡಿದೆ, ಹತ್ತುವರೆ ಗಂಟೆಯಿಂದ ಒಂದೂವರೆ ಗಂಟೆಗೆ ಸಭೆ ಮಾಡಿ ಸುಮಾರು ಇಪ್ಪತ್ತೊಂದು R O B R U ಬಿಗಳಿಗೆ ಮಂಜೂರಾತಿಯನ್ನು ಕೊಟ್ಟು ಕೆಲಸವನ್ನು ಮಾಡ್ತಾಯಿದ್ದೀವಿ. ನಿಮ್ಮಲ್ಲೂ ಕೂಡ ನಿಮ್ಮ ಹಿಂದೆ ಇದ್ದಂಥ ಸನ್ಮಾನ್ಯ ಸಿದ್ದೇಶಣ್ಣವರು ಕೂಡ ಒಂದೆರಡು ಮೂರು ಆರ್ ಒ ಬಿಗಳು ಹೇಳಿದ್ದು ಅದು ಕೂಡ ಆದೇಶ ಆಗಿದೆ. ಇವತ್ತಿನ ನನ್ನ ಸಹೋದರಿಯೂ ಕೂಡ ಪ್ರಭಾ ಮಲ್ಲಿಕಾರ್ಜುನ ಅವರು ಕೊಟ್ಟಿರೋ ಅದು ಕೂಡ ಅಪ್ರೂವ್ ಆಗಿದೆ. ಒಂದು ಸತ್ಯ, ಕಾಂಗ್ರೆಸ್ನವ್ರಿಗೆ ವಿನಂತಿ ಮಾಡೋದು ಇಷ್ಟೇ, ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಸರ್ಕಾರ ಕರ್ನಾಟಕವನ್ನು ಕಡೆಗಣಿಸಿಲ್ಲ. ನಾವು ಕೊಟ್ಟಿರೋ ಕೆಲಸ ದುಡ್ಡನ್ನು ಖರ್ಚು ಮಾಡಿ ನೀವು ಸರಿಯಾದ ದಾರಿಯಲ್ಲಿ ಹೋದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮ್ಯಾಚಿಂಗ್ ಗ್ರ್ಯಾಂಟು ನಾವು ಅರವತ್ತು ಪರ್ಸೆಂಟ್ ಕೊಟ್ಟರೆ ಅವ್ರು ನಲ್ವತ್ತು ಪರ್ಸೆಂಟ್ ಹಾಕಬೇಕು. ಅದನ್ನು ಮಾಡ್ರೆ ಅಂದರೆ ಅದು ಮಾಡದೆ ಹೋದರೆ ನಾವೇನು ಮಾಡೋಕ್ಕಾಗಲ್ತು. ಒಂದು ವಿನಂತಿ ಮಾಡ್ತೀನಿ, ದಾವಣಗೆರೆ ಮುಖ್ಯಣ್ಣ ದಾವಣಗೆರೆಯಿಂದ ಅವರಿಗೆ ಸ್ವಲ್ಪ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೀರಿ, ಅದನ್ನು ಸ್ವಲ್ಪ ತೆಗೆದು ನೀಟಾಗಿ ಓದಿ ಪುಸ್ತಕನ, ಎಲ್ಲಿ ಏನೇನಾಗಿದೆ, ಯಾವುದಕ್ಕೆ ಆದ್ಯತೆ ಕೊಟ್ಟಿದ್ದಾರೆ, ಯಾವುದಕ್ಕೆ ಇದಾಗಬೇಕು, ತಾಂತ್ರಿಕ ವ್ಯವಸ್ಥೆ ಹೆಂಗಿರಬೇಕು, ರಾಷ್ಟ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ಮೋದಿಯವರು ಮಾಡ್ತಾ ಇರ್ತಕ್ಕಂಥ ಅನೇಕ ಚಿಂತನೆಗಳನ್ನು ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ ಅಂತ ಅವ್ರಿಗೆ ವಿನಂತಿ ಮಾಡ್ತೀನಿ.
ಏನ್ ದಿಢೀರಂತ ನಿಮ್ಮ ಹೆಸರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೇಳ್ತಾರೆ?
ಅಪ್ಪ, ನಾನು ನನಗೆ ಒಳ್ಳೆ ಕೆಲಸ ಕೊಟ್ಟವ್ರೆ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ನಮ್ಮ ಬಿ ಎಲ್ ಸಂತೋಷ್ ಅವರು.
ಯತ್ನಾಳ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಗಾಗಿ ನನಗೆ ನನ್ನ ಕೆಲಸ ನಾನು ಫಸ್ಟ್ ಕ್ಲಾಸಾಗಿ ಮಾಡ್ತಾಯಿದ್ದೀನಿ. ಆದ್ದರಿಂದ ನಮ್ಮ ಕೆಲಸ ನಾವು ಮಾಡ್ತೀವಿ, ಬಾಕಿದೆಲ್ಲ ನಮ್ಮ.